ಬರ್ಬೇಕಲ್ಲ ಅವು ದಿಕ್ಕು ತಪ್ಪಿ ಓಡ್ಬೇಕಂತಿರ್ತಾವೆ ದೇವ್ರ ಸಹಿತ. ಆದ್ರೆ ಓಡೋಕ್ಕಾಗೋದಿಲ್ಲ. ಯಾಕೆ? ಪೂಜಾರಿ ಕಿಲಿ ಹಾಕಿರ್ತಾನೆ. ಓಡ್ಬೇಕಂತವ್ ಕರೆ ಪೂಜಾರಿಗಳು ಕಿಲಿ ಹಾಕಿರ್ತಾರೆ. ಹಿಂಗೆ ಒಬ್ಬ ಹೆಣ್ಮಗಳು ದೇವಿ ಭಕ್ತಳಿದ್ದಳು. ಒಬ್ಬ ಹೆಣ್ಮಗಳು ಎಂಥವು ಬೇಡ್ತಾರೆ ನೋಡ್ರಿ, ದೇವಿ ಭಕ್ತಳಿದ್ದಳು. ಬೇಡ್ಕೊಂಡ್ಲು ದೇವಿಗೆ ಹೋಗಿ, ಆದಿಶಕ್ತಿ ಜಗನ್ಮಾತೆ, 10 ವರ್ಷ ಆತ ಮದುವೆ ಆಗಿ, ಮಕ್ಕಳ ಭಾಗ್ಯ ಇಲ್ಲ ನನಗೆ, ಅದಕ್ಕೆ ನಿನಗೆ ಮುಂದಿನ ವರ್ಷ ಅನುಗುಣದನ ನಿನಗೆ ತುಪ್ಪದ ದೀಪ ಹೊತ್ತಿಸ್ತೀನಿ, ಎಣ್ಣೆ ದೀಪ ಹೊತ್ತಿಸ್ತೀನಿ. ಒಂದು ವರ್ಷ ಅನುಗುಣದನ ಒಂದು ಗಂಡು ಮಗನು ಕೊಟ್ಟೆಂದ್ರೆ ಬರೀ ದೀಪ ಹೊತ್ತಿಸೋದಲ್ಲ, 6 ಕಾಲಿಂದ ಒಂದು ಪ್ರಾಣಿ ಬಲಿ ಕೊಡ್ತೀನಿ ಅಂದಳು. ಬೇಡ್ಕೊಂಡ್ಲು. 6 ಕಾಲಿಂದ ಒಂದು ಪ್ರಾಣಿ ತಗೊಂಡು ಬಂದು ನಿನಗೆ ಬಲಿ ಕೊಡ್ತೀನಿ, 10 ವರ್ಷ ಆಗ್ಯದ ಮದುವೆಯಾಗಿ ಮಕ್ಕಳಾಗಿಲ್ಲ, ಒಂದು ಗಂಡು ಮಗುವಿನನ್ನು ಆಶೀರ್ವದಿಸಂತ ಬೇಡ್ಕೊಂಡ್ಲು ದೇವಿಗೆ. ಆವಾಗ ದೇವಿ ತಥಾಸ್ತು ಅಂತ ಹೇಳಿದಳು. ಮುಂದೆ ಒಂದು ವರ್ಷ ಹೋದಳು. ಒಂದು ವರ್ಷ ಅನುಗುಡದ ದೇವಿ ಏನು ಮಾಡಿದ್ಲು, ಜಗನ್ಮಾತೆ ಆಶೀರ್ವಾದ ಮಾಡಿದ್ಲು, ಗಂಡು ಮಗು ಆಯಿತು. ಆವಾಗ ಸಂತೋಷದಿಂದ ದೇವಿ ಗುಡಿಗೆ ಬಂದಳು. ಒಂದು ವರ್ಷ ಆದ ಬಳಿಕ ಬಂದಳು. ಆವಾಗ ಒಳಗೆ ದೇವಿ ಗರ್ಭಗುಡಿಯಾಗ ಕುಂತಿದ್ಲಲ್ಲ, ನೋಡಿದ್ಲು. ಒಂದು ವರ್ಷದಿಂದ ಬಂದು 6 ಕಾಲಿಂದ ಒಂದು ಪ್ರಾಣಿ ಬಲಿ ಕೊಡ್ತೀನಿ, ನನಗೊಂದು ಗಂಡು ಮಗನು ಕೂಡ ಅಂದಿದ್ದಳು. ಮತ್ತು ನಾ ಗಂಡು ಮಗನ ಕರುಣಿಸಿನಿ, ಮತ್ತು 6 ಕಾಲಿನ ಪ್ರಾಣಿನ ಇಲ್ಲಲ್ಲ, ಕೈ ಬೀಸ್ಕೊಂಡು ಹಂಗೆ ಬಂದಾಳಲ್ಲ ಅಂತ ದೇವಿಗೆ ಚಿಂತೆ ಆಯಿತು. ಒಳಗೇನು ಕೂತಿದ್ಲಲ್ಲ ಗರ್ಭಗುಡಿಯಾಗ, ಚಿಂತೆ ಆಯಿತು. 6 ಕಾಲಿನ ಪ್ರಾಣಿ ಬಲಿ ಕೊಡ್ತೀನಿ ಅಂದಾಳ, ಮತ್ತು ಎಲ್ಲಿ ಅದ ಅಂತ ನೋಡಾಕತ್ತಿದ್ದಳು. ಇದ್ರಲ್ಲ ಅದು ಕಾಣೋದು. ಆವಾಗ ಬಂದು ಹೊಸ್ತಿಲದ ಮುಂದೆ ಕುಂತಳು. ಆವಾಗ ನೋಡವ ತಾಯಿ ಜಗನ್ಮಾತೆ, ನಿನಗೆ ನಾನು 6 ಕಾಲಿಂದ ಒಂದು ಪ್ರಾಣಿ ಬಲಿ ಕೊಡ್ತೀನಿ, ನೀ ನನ್ನ ಗಂಡು ಮಗನು ಕೊಡ ಅಂತ ಬೇಡಿದ್ಯಾ, ಈಗ ನೀನು ಕೊಟ್ಟಿದಿ, ಮತ್ತು ನಾನು ನಿನ್ನ ಹರಕೆ ತೀರಿಸ್ಬೇಕಂತ ಬಂದೀನಿ ಅಂದಳು. ದೇವಿಗೆ ಚಿಂತೆ ಶುರುವಾಯ್ತು. ಹರಕೆ ತೀರಿಸ್ತೀನಂತ ಬಂದಿದ್ದೆಲ್ಲ, ಮತ್ತು 6 ಕಾಲಿನ ಪ್ರಾಣಿ ಬಿಟ್ಟು ಬಂದಿದ್ದೆಲ್ಲ, ಕಾಣವಲ್ದು ಎಲ್ಲದ ನಿನ್ನ ಹತ್ರ ಅಂತ ದೇವಿ ಕೇಳಿದ್ಲು. ಅಟ್ಯಾಕೆ ಅವಸರ ಮಾಡ್ತಿ, ತಡ್ಕೋ ಅಂದಳು. ಯಾರಿಗೆ? ದೇವಿಗೆನ. ಅಟ್ಯಾಕೆ ಅವಸರ ಮಾಡ್ತಿದ್ದಿ, ಎಲ್ಲರ ಹೊಂಟಿದೇನ, ತಡ್ಕೋ, ತಂದಿನಿ 6 ಕಾಲಿನ ಪ್ರಾಣಿ, ಮಾತಿಗೆ ತಕ್ಕಂಗನ ನಡಿತೀನಿ ನಾನು ಅಂದಕೆನ ಹೆಂಗ ತಲ್ಯಾಗ ಕೈ ಹಾಕಿದ್ಲು. ತಲ್ಯಾಗ ಒಂದು ಹೇನು ಸಿಕ್ತು, ತಗೊಂಡು ಹೊಸ್ತಲದ ಮ್ಯಾಗಿಟ್ಟು ಒರೆದು, ಇದ ನೋಡಿ ನಿಂದ ಬಲಿ ಅಂದಳು. 6 ಕಾಲಿನ ಪ್ರಾಣಿ ಅಂದ್ರೆ ಯಾವುದು? ಹೇನ. ಮತ್ತು ಹಿಂಗೆಲ್ಲ ದೇವ್ರಿಗೆ ಮಾಡಿದ್ರೆ ದೇವ್ರು ಇರ್ತಾವನು ಗುಡಿಯಾಗ ಒಂದರ.
ಹೀಗೆಲ್ಲ ಬಯಸಿದೇವೆ ಅಂದ್ರೆ ಅದು ಬಯಕೆ ಅಲ್ಲ. ಸಂತರು ಶರಣರು ಏನು ಬಯಸಿದ್ರು? ಅವ್ರು ಏನೋ ಸಿರಿ ಸಂಪತ್ತು ಬಯಸಲಿಲ್ಲ, ಬೇಡಲಿಲ್ಲ. ಶರಣರ ಸಂಘ, ಸಜ್ಜನರ ಸಂಘ ನನಗೊಂದಿಷ್ಟು ದಯಪಾಲಿಸು, ಕರುಣಿಸು ಅಂತ ಬೇಡ್ಕೊಂಡ್ರು. ಹಾಗೆ ನಾವು ಏನು ಮಾಡೋದು? ಸಾಧ್ಯ ಆದಷ್ಟು ಶರಣರ ಸಂಘವನ್ನು ಮಾಡಬೇಕು, ಜ್ಞಾನಿಗಳ ಒಡನಾಟದೊಳಗಿರಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಅವ್ರಂತಾರೆ ಬಸವಣ್ಣವರು, ದುರ್ಜನರ ಸಂಘ ಮಾಡಾಕ ಹೋಗಬೇಡ. ಹೋದಿ ಅಂದ್ರೆ ಅಪ್ಪಿ ತಪ್ಪಿ ದುರ್ಜನರ ಸಂಘ ಮಾಡಿದಿ ಅಂದ್ರೆ ನಿನಗೆ ಸತ್ಯದ ದರ್ಶನ ಆಗೋದಿಲ್ಲ. ಅದಕ್ಕೊಂದು ಸಣ್ಣ ದೃಷ್ಟಾಂತ ಹೇಳ್ತೀನಿ. ಒಂದು ತಿಳಿನೀರಿನ ಸರೋವರ ಇತ್ತು. ಆ ಸರೋವರದೊಳಗೆ ಹಂಸ ಪಕ್ಷಿ ಎರಡು, ಒಂದು ತಾಯಿ ಒಂದು ಮರಿ ಪಕ್ಷಿ ಎರಡು ವಾಸಿದ್ವು. ಆವಾಗ ತಿಳಿನೀರು ಕುಡ್ಕೊಂಡು ಸವಿಯಾದ ಹಣ್ಣು ಹಂಪಲ ತಿನ್ಕೊಂಡು ಆರಾಮಾಗಿ ಮಸ್ತಾಗಿದ್ವು ಎರಡು, ತಾಯಿ ಮಗು. ಒಂದು ದಿವಸ ಸರೋವರಕ್ಕೆ ಕಾಗಿ ಬಂತು. ಕಾಗಿ ಬಂದು ಮರಿ ಪಕ್ಷಿ ಇತ್ತಲ್ಲ ಹಂಸ ಪಕ್ಷಿ, ಇದನ್ನು ನೋಡಿ ಕರೀತದ ಬಾ ಇಲ್ಲಿ ಅಂತು. ಆವಾಗ ಈ ಮರಿ ಪಕ್ಷಿ ತಾಯಿ ಪಕ್ಷಿಗೆ, ಆ ಮರದೊಳಗೊಂದು ಕಾಗಿ ಕೂತದ, ಅದ್ರ ಜೊತೆಗೆ ನಾ ಹೋಗಿ ಬರ್ತೀನಿ ಒಂದು ಕ್ಷಣ ಅಂತ ತಾಯಿಗೆ ಹೇಳಿತು. ಆವಾಗ ತಾಯಿ ಪಕ್ಷಿ ಅಂತೂ ಮೊದಲ ಕೆಟ್ಟ ಕಾಗಿ, ಅದು ಕರಿ ಕಾಗಿ, ಅದರ ಸಹವಾಸ ಮಾಡಬಾರ್ದು, ಅದರ ಸ್ನೇಹ ಮಾಡಕ್ಕೆ ಹೋಗಬಾರದು. ಯಾಕಂತ ಮರಿ ಪಕ್ಷಿ ಕೇಳಿತು. ಆವಾಗ ತಾಯಿ ಹೇಳಿದಳು, ನೋಡು ಅದು ಸತ್ತು ಪ್ರಾಣಿ ತಿಂತದು, ಅದಕ್ಕೆ ಅದರ ಸಹವಾಸ ಮಾಡಕ್ಕೆ ಹೋಗಬೇಡ. ಅದ್ಭುತವಾದ ತಿಳಿನೀರದ, ಹಣ್ಣು ಹಂಪಲದ, ನಿನಗೇನು ಬೇಕು ಕೇಳು, ನಾ ತಂದು ಕೊಡ್ತೀನಿ, ಆದ್ರೆ ದಯಮಾಡಿ ಕಾಗಿ ಬೆನ್ನು ಹತ್ತಿ ಹೋಗಬೇಡ ಅಂತ ತಾಯಿ ಹೇಳಿದ್ರೂ ಸಹಿತ ಮರಿ ಪಕ್ಷಿ ಕೇಳಲಿಲ್ಲ. ಏನು ಮಾಡಿತು? ಹಠ ಹಿಡಿತು. ನಾನು ಒಂದು ದಿವಸ ಅಲ್ಲ, ಒಂದು ತಾಸಲ್ಲ, ಒಂದು ಕ್ಷಣ ಹೋಗಿ ಬರ್ತೀನಿ ಅಂತ ಹೇಳಿತು. ತಾಯಿ ಮಾತು ಮೀರಿ ಏನು ಮಾಡಿತು? ಕೊನೆಗೆ ಹಂಸ ಪಕ್ಷಿ ಮರಿ ಪಕ್ಷಿ ಕಾಗಿ ಸಂಘ ಮಾಡಿತ್ತು. ಕಾಗಿ ಮುಂದೆ ಮುಂದೆ ಹಾರುತ್ತಿತ್ತು, ಕಾಗಿ ಹಿಂದೆ ಮರಿ ಹಂಸ ಪಕ್ಷಿ ಹಾರ್ಕೋತ ಹಾರ್ಕೋತ ಎರಡು ಹೋಗಿ ಅರಣ್ಯದ ಮಧ್ಯಭಾಗದೊಳಗೆ ಒಂದು ಮರದೊಳಗೆ ಕೂತುವು. ಎರಡು ಪಕ್ಷಿ ಯಾವ ಮರದೊಳಗೆ ಕೂತಿದ್ವು ಅದ ಮರದ ಕೆಳಗೆ ಒಬ್ಬ ಮಹಾರಾಜ ಮಲ್ಕೊಂಡಿದ್ದ, ವಾಯು ವಿಹಾರಕ್ಕೆ ಬಂದಿದ್ದ, ವಾಕಿಂಗ್ ಮಾಡಕ್ಕೆ ಬಂದಿದ್ದ ತನ್ನ ಸೇವಕನ ಕರ್ಕೊಂಡು. ಆದ್ರೆ ದೂರದಿಂದ ನಡೆದು ಬಂದಿದ್ನಲ್ಲ ಮಹಾರಾಜ, ಆಯಾಸ ಆಗಿತ್ತು, ಸ್ವಲ್ಪ ಮಲಗಬೇಕಂತ ವಿಶ್ರಾಂತಿ ಮಾಡಿದ್ದ, ನಿದ್ರೆ ಹತ್ತಿತ್ತು. ಒಂದು ಮುಂಜಾನೆ 6ಕ್ಕೆ ಮಲಗ್ಯಾನ ಮಹಾರಾಜ, 7 ಆದರೂ ಏಳವಲ್ಲ, 8 ಆಯಿತು, 9, ಮಧ್ಯಾಹ್ನ 12 ಆಗಿತ್ತು, ಮಹಾರಾಜ ಏಳವಲ್ಲ.
ಸೂರ್ಯನ ಕಿರಣಗಳು ಮಹಾರಾಜನ ಮುಖದ ಮೇಲೆ ಬಿದ್ದಿದ್ವು. ಮರದೊಳಗಿಂದ ಹಾಯ್ದು ಅದ ಮರದ ಕೆಳಗೆ ಎರಡು ಹೋಗಿ ಕೂತಿದ್ವಲ್ಲ, ಆವಾಗ ಹಂಸ ಪಕ್ಷಿ ದೃಷ್ಟಿ ಕೆಳಗೆ ಮಲಗಿದ್ನಲ್ಲ ಮಹಾರಾಜ, ಇವನ ಮೇಲೆ ಬಿತ್ತು. ಆವಾಗ ಹಂಸ ಪಕ್ಷಿ ತಿಳಿನೀರು ಕುಡ್ದಿತ್ತಲ್ಲ, ಅದರ ಗುಣ ಚಲೋ ಇತ್ತು. ಅದು ವಿಚಾರ ಮಾಡಿತು, ಕೆಳಗೊಬ್ಬ ಯಾವನೋ ಮನುಷ್ಯ ಮಲಗ್ಯಾನ, ಮುಖದ ಮೇಲೆ ಬಿಸಿಲು ಬಿದ್ದದ, ಮತ್ತು ನಾ ಯಾಕೆ ಇವನಿಗೊಂದಿಷ್ಟು ನೆರಳು ಮಾಡಬಾರ್ದು ಅಂತ ತಿಳ್ಕೊಂಡು ಹಂಸ ಪಕ್ಷಿ ತನ್ನ ರೆಕ್ಕೆ ಅಗಲ ಮಾಡಿ ಸೂರ್ಯನ ಕಿರಣಗಳಿಗೆ ಒಡ್ಡಿ ರೆಕ್ಕೆ ಒಡ್ಡಿ ಏನು ಮಾಡಿತು, ಮಹಾರಾಜನ ಮುಖದ ಮೇಲೆ ನೆರಳು ಮಾಡಿತು. ಇದು ನೆರಳು ಮಾಡಿದ್ದನ್ನು ಇದು ನೋಡಿತು ಯಾವುದಕ್ಕಾಗಿ. ಇದು ನೋಡಿ ನಾನು ಒಂದು ಏನಾರ ಮಾಡ್ಬೇಕಂತ ರಾಜನ ಮುಖದ ಮ್ಯಾಲ ಏನು ಮಾಡಿತು, ಮಲ ವಿಸರ್ಜನೆ ಮಾಡಿ ಮತ್ತೊಂದು ಗಿಡಕ್ಕೆ ಹಾರಿ ಕೂತು ಬಿಡಿತು. ಇದು ನೆರಳು ಮಾಡ್ಯದ, ನಾನು ಒಂದು ಏನಾರ ಮಾಡ್ಬೇಕಂತ ಕಾಗಿ ಮುಖದ ಮ್ಯಾಲ ಹೊಲಸು ಮಾಡಿತ್ತು. ಮತ್ತು ಅದ ಮರದೊಳಗೆ ಕೂಡಲಿಲ್ಲದು. ಈ ಹಂಸ ಪಕ್ಷಿ ಗೊತ್ತಿರಲಾರ್ದಂಗೆ ಮತ್ತೊಂದು ಮರದೊಳಗೆ ಹೋಗಿ ಕೂತು ಬಿಟ್ಟಿತು. ಅವಾಗ ಯಾವಾಗ ಮುಖದ ಮ್ಯಾಲ ಹೊಲಸು ಬಿತ್ತು, ರಾಜನಿಗೆ ಎಚ್ಚರ ಆಯಿತು. ಎದ್ದು ಮ್ಯಾಲ ನೋಡಿದ, ಕಂಡದ್ಯಾವ ಪಕ್ಷಿ? ಹಂಸ ಪಕ್ಷಿ. ರಾಜನಿಗೆ ಸಿಟ್ಟು ಬಂತು. ಸೇವಕಿದ್ದಲ್ಲ, ಸೇವಕನಿಗೆ ಹೇಳಿದ, ಅಲ್ಲೋ ನನ್ನ ನಿದ್ರೆ ಭಂಗ ಮಾಡ್ಯದ, ನನ್ನ ನಿದ್ರೆ ಕೆಡಿಸ್ಯದದು, ಅದಕ್ಕೆ ನೋಡ್ಕೋತ ಸುಮ್ಮ ಕೂತಿದ್ದಲ್ಲೋ, ಹೂಡು ಬಿಲ್ಲು ಬಾಣ ಅಂದ ಮಹಾರಾಜ. ಸೇವಕ ಬಿಲ್ಲು ಬಾಣ ಹುಡಿದ, ಹಂಸ ಪಕ್ಷಿ ಮ್ಯಾಲ ಪ್ರಯೋಗ ಮಾಡಿದ. ಹಂಸ ಪಕ್ಷಿ ಒಂದು ಕ್ಷಣದೊಳಗೆ ಕೆಳಗ ಬಿತ್ತು, ರಕ್ತ ಚಿಮ್ಮಿತ್ತು, ವಿಲ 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 ಅಂತ ಒದ್ದಾಡ್ತಿತ್ತು. ಈಗೇನು ಆಗೇನು ಸಾಯ್ತಿತ್ತು. ಸಾಯುವಂಥ ಸಂದರ್ಭದೊಳಗೂ ಸಹಿತ ಮಹಾರಾಜನಿಗೆ ಒಂದು ಮಾತು ಹೇಳಿತು. ಇಂದಲ್ಲ ನಾಳೆಗೆ ಹೇಳ್ತದ. ಇಲ್ಲಿವರೆಗೂ ಶಾಂತ ಚಿತ್ತರಾಗಿ ಆಲಿಸಿದಿರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಯಾರೂ ಹೇಳಬಾಡ್ರಿ. ಒಂದು ಮಂಗಳಾರತಿ ಐತಿ ಅಪ್ಪುಗಳ್ದು. ಮಂಗಳಾರತಿ ಆದ ಬಳಿಕ ತಾವೆಲ್ಲ ಹೇಳಕ್ಕಂತ್ರಿ. ಏನಾರು ಹೇಳೋದೈತೇನ್ರಿ? ಹಾಂ, ಅದಕ್ಕೆ ಮತ್ತೆ ನಾಳೆಗೆ ಮುಂದುವರಿತದ. ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ, ಲಿಂಗ ಜಂಗಮ ಪ್ರಿಯಗೆ, ಜ್ಞಾನಯೋಗಿ ಗುರುವಿಗೆ. ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ, ಆರು ಮೂರು ಗುಣವ ಮೀರಿದ ಧೀರ ಸದ್ಗುರುವರನಿಗೆ, ನಿರುತ ಜ್ಞಾನ ಯೋಗದಲ್ಲಿ ಬೆರೆದ ಭಕ್ತೋದ್ಧಾರಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ಸಕಲ ಯೋಗವನರಿದು ತ್ಯಾಗ ಮೂರ್ತಿಯಾದ ಮಹಿಮಗೆ, ಬೇಕು ಬೇಡಗಳೇನು ಇಲ್ಲದ ಲೋಕಪೂಜಿತ ಗುರುವಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ವೇದ ವೇದಾಂತವನು ಅರಿದು ಜಗದಿ ಬೋಧಿಪ ಗುರುವಿಗೆ, ಸದಯ ಸದ್ಗುಣ ಸಂಪೂಜಿತ ಸಾಧುವಂದಿತ ಪ್ರಿಯಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ. ಮಲ್ಲಿಕಾರ್ಜುನ ಗುರುದೇವರ ಪರಮಶ್ರೇಷ್ಠ ಶಿಷ್ಯಗೆ, ಮಲ್ಲಿಕಾರ್ಜುನ ಗುರುದೇವರ ಪರಮಶ್ರೇಷ್ಠ ಶಿಷ್ಯಗೆ, ಎಲ್ಲ ಬಲ್ಲಿದ ಗುರುವಿನ ಗುರು ಸಂತ ಸಿದ್ಧೇಶ್ವರರಿಗೆ, ಎಲ್ಲ ಬಲ್ಲಿದ ಗುರುವಿನ ಗುರು ಸಂತ ಸಿದ್ಧೇಶ್ವರರಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ, ಗುರುದೇವ ಸಿದ್ಧೇಶ್ವರರಿಗೆ, ಗುರುದೇವ ಸಿದ್ಧೇಶ್ವರರಿಗೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ಶಾಂತ ಚಿತ್ತ.